Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಇವತ್ತು ಬಂದುಬಿಟ್ಟು ತಿಂಡಿಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ರೆಸಿಪಿ ನೋಡಿದೆ, ಮಸೂರು ದಾಲ್ನ ಯೂಸ್ ಮಾಡಿ ಇನ್ಸ್ಟ್ಯಾಂಟಾಗಿ ಹೇಗೆ ನಾವು ಈ ನೀರು ದೋಸೆ ಥರ ಮಾಡೋದು ಅಂಥೇಳಿ. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಅವತ್ತು ಟ್ರೈ ಮಾಡ್ತಾಯಿದ್ದೆ. ಸೊ ಡಿಮಾರ್ಟಲ್ಲಿ ಹೋದರೆ ಮಸೂರು ದಾಲ್ ಸಿಗುತ್ತೆ. ಸೊ ಇದನ್ನು ನಾನು ಒಂಚೂರು ಬಿಸಿಬೇಳೆ ಬಾತಿಗೆ ಮಾಮೂಲಿ ನಾನೇನು ತೊಗರಿಬೇಳೆ ಹಾಕ್ತೀನಲ್ಲ ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕೋಣ ಅಂತೇಳಿ ತೊಗೊಂಡು ಬಂದಿದ್ದೆ. ಸೊ ಹೇಗೂ ರೆಸಿಪಿ ನೋಡಿದ್ನಲ್ಲ, ಮಾಡಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ನನಗೇನಂದರೆ ಅದು ಹೆಂಗೆ ಬರುತ್ತೆ ಅದು ನಂಗೆ ಗೊತ್ತಿಲ್ಲ, ನಾನು ಯಾವತ್ತೂ ಮುಂಚೆ ಮಾಡಿಲ್ಲ. ಸೊ ನೋಡೋಣ, ಟ್ರೈ ಮಾಡೋಣ, ಬರುತ್ತೆ ಅನ್ನೋ ಒಂದು ಧೈರ್ಯದ ಮೇಲೆ ನಾನು ರೆಡಿ ಮಾಡಿಬಿಟ್ಟೆ ಎಲ್ಲ. ನಾನು ಬೇರೆ ಏನು ನಾನು ತಿಂಡಿಗೆ ಪ್ರಿಪೇರ್ ಆಗಿರಲಿಲ್ಲ. ಸೊ ನನ್ನ ಮಗನ ಸ್ಕೂಲಿಗೆ ಬಾಕ್ಸಿಗೆ ಕಟ್ಟೋದಕ್ಕೆ ಅಂತ ಮಾಡ್ತಾಯಿದ್ದಿದ್ದು. ಟೈಮ್ ಕೂಡ ಇರಲಿಲ್ಲ. ಮನಸ್ಸಲ್ಲೇ ಅಂದ್ಕೊಳ್ತಾ ಇದ್ದೆ ಹೆಂಗೆ ಬರುತ್ತಪ್ಪ ಏನಪ್ಪ ಅಂತ ಹೇಳಿಬಿಟ್ಟು. ಸೊ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಫಸ್ಟಿಗೆ ಮಸೂರು ದಾಲ್ ಏನಿದೆ ಅದು ಒಂದು ಬಟ್ಲಷ್ಟು ಮಸೂರು ದಾಲನ್ನ ತೊಗೊಂಡು ನಾನು ಚೆನ್ನಾಗಿ ಒಂದು ಮೂರು ಸಲ ತೊಳಿಬೇಕು. ಅದನ್ನು ತೊಳೆದ್ಬಿಟ್ಟು ಒಂದು ಹದಿನೈದು ನಿಮಿಷ ನೆನೆಸಿಟ್ಟಿದ್ದೆ ನಾನು. ಸೊ ನೋಡ್ಬೋದು ಈ ರೀತಿ ನೆಂದಿರುತ್ತೆ. ಅದನ್ನು ಮಿಕ್ಸಿಗೆ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ಫಸ್ಟಿಗೆ ಅಂದ್ಕೊಂಡೆ ಬೇಳೆ ಹದಿನೈದು ನಿಮಿಷಕ್ಕೆ ನೆನೆಯುತ್ತಾ ಅಂಥೇಳಿ. ಸೊ ಮಾಡುವಾಗ ಗೊತ್ತಾಗಿಲ್ಲ ನನಗೆ, ಓ ಬರುತ್ತೆ, ನಾನು ಅದು ವೀಡಿಯೋದಲ್ಲಿ ನೋಡಿದ್ದೀನಿ ಬರುತ್ತೆ ಅನ್ನೋದೊಂದು ತಲೆಯಲ್ಲಿತ್ತು. ಬಟ್ ಮಾಡುವಾಗ ಈ ಒಂದು ಡೌಟ್ಗಳೆಲ್ಲ ಓಡ್ತಾ ಇತ್ತು ನನ್ನ ತಲೆಯಲ್ಲಿ, ಹದಿನೈದು ನಿಮಿಷಕ್ಕೆ ಬೇಳೆ ನೆನೆಯುತ್ತಾ ಅಂತ. ಬಟ್ ಇದು ತುಂಬ ತೆಳುವು ಇರುತ್ತೆ ಮಸೂರು ದಾಲು, ಬೇಗನೆ ನೆಂದಿತ್ತು. ಅದಾದಮೇಲೆ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನು ನಾನು ಪೇಸ್ಟ್ ಮಾಡಿಕೊಂಡೆ. ಪೇಸ್ಟ್ ಮಾಡ್ಕೊಂಡಾದಮೇಲೆ ಆ ರೆಸಿಪಿ ಪ್ರಕಾರ ಅವ್ರು ಏನು ತೋರಿಸಿದ್ರು ಅಂತ ಹೇಳಿದ್ರೆ, ಈ ನೀರು ದೋಸೆಗೆ ಯಾವ ಕನ್ಸಿಸ್ಟೆನ್ಸಿನಲ್ಲಿ ನಾವು ಆ ಹಿಟ್ಟನ್ನು ಕಲಿಸ್ಕೊಳ್ತೀವಲ್ವ, ಆ ಹಿಟ್ಟು ಅದೇ ಕನ್ಸಿಸ್ಟೆನ್ಸಿಲಿ ತೊಳ್ ಇದು ನೀರು ಹಾಕ್ಕೊಳ್ಬೇಕು ಅಂತ. ಬಟ್ ನಾನು ಯಾವತ್ತೂ ನೀರು ದೋಸೆ ಮಾಡಿದವಳೇ ಅಲ್ಲ. ಸೊ ಯಾವ ಕನ್ಸಿಸ್ಟೆನ್ಸಿಗೆ ಅದನ್ನು ಕಲಿಸ್ಕೋಬೇಕು, ತುಂಬ ತೆಳುವಾಗ್ಬಿಟ್ರೆ ಆಮೇಲೆ ಬರಲೇ ಇಲ್ಲ ಅಂದರೆ ಏನು ಮಾಡೋದು, ಆ ಥರ ಎಲ್ಲ ತಲೆಗೆ ಓಡ್ತಾಯಿತ್ತು. ಆದರೂ ಒಂದು ಏನೋ ಒಂದು ಧೈರ್ಯದ ಮೇಲೆ ಮಾಡ್ತಾಯಿದ್ದೆ. ಸೊ ನೋಡ್ಬೋದು ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಮತ್ತು ನೀರು ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಅವ್ರು ತೋರಿಸಿದ್ದು. ಇದಕ್ಕೆ ಯಾವುದೇ ರೀತಿ ಸೋಡಾ ಆಗಲಿ ಬೇರೆ ಏನೂ ಅವ್ರು ಮಿಕ್ಸ್ ಮಾಡಿಲ್ಲ. ಜಸ್ಟ್ ಇದನ್ನು ನೆನೆಸ್ಬಿಟ್ಟು ಅದನ್ನು ರುಬ್ಬಿ ನೀರು ಆ್ಯಡ್ ಮಾಡಿಕೊಂಡ್ರು. ಸೊ ಸ್ಟಾರ್ಟಿಂಗ್ ನಾನು ನೀರೇನು ಆ್ಯಡ್ ಮಾಡಿಕೊಂಡೆ ಅಲ್ವಾ, ಸ್ವಲ್ಪ ಅದ್ರದ್ದು ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿತ್ತು. ಸೊ ನಾನು ಅಂದ್ಕೊಂಡೆ ಇನ್ನೂ ನೀರು ಹಾಕ್ಬಿಟ್ರೆ ಜಾಸ್ತಿ ತುಂಬ ತೆಳುವಾಗ್ಬಿಡುತ್ತೆ, ಬೇಡ, ಸ್ವಲ್ಪನೇ ಹಾಕಿ ನೋಡೋಣ ಫಸ್ಟು ಒಂದು ದೋಸೆನ, ಆಮೇಲೆ ಗೊತ್ತಾಗುತ್ತೆ ನಮಗೆ ಯಾವ ಕನ್ಸಿಸ್ಟೆನ್ಸಿ ಅಂತ ಹೇಳಿಬಿಟ್ಟು. ಒಂದು ದೋಸೆ ಹಾಕಿದ್ರೆ ಗೊತ್ತಾಗುತ್ತೆ ಅಂತೇಳಿ ನಾನು ಒಂದು ಅಂದಾಜು ಮೇಲೆ ಒಂದು ಒಂದು ಗ್ಲಾಸಷ್ಟು ನೀರನ್ನು ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕಿ, ಸೊ ಆಮೇಲೆ ಇನ್ಸ್ಟಂಟಾಗಿ ಇದನ್ನು ದೋಸೆ ಹಾಕಿದ್ದವರು, ಏನೂ ಅದಕ್ಕೆ ರೆಸ್ಟ್ ಮಾಡೋಕ್ಕಾಗಲಿ ಅಥವಾ ಹುಳಿ ಬರೋಕ್ಕೆ ಏನೂ ಬಿಟ್ಟಿಲ್ಲ ಅವರು. ಇನ್ಸ್ಟಂಟಾಗೇ ಅವರು ಏನು ರೆಡಿ ಮಾಡಿದ್ರು ತಕ್ಷಣವೇ ದೋಸೆ ಹಾಕಿದಂಥದ್ದು. ಸೊ ನನ್ನ ಮಗ ಇದು ರೆಸಿಪಿ ಟೇಸ್ಟ್ ಮಾಡಿದ್ಮೇಲೆ ಹೇಳ್ತಾ ಇದ್ದ, ಮಮ್ಮಿ ಒಂದು ದಿವಸ ಅಕ್ಕಿ ಹಾಕ್ಬಿಟ್ಟು ನೀರು ದೋಸೆ ಮಾಡಿಕೊಡು ಅಂಥೇಳಿ. ಸೊ ಈಗ ಮಂಗಳೂರು ಸೈಡೆಲ್ಲ ಮಾಡ್ತಾರಲ್ಲ ನೀರು ದೋಸೆ, ಆ ಥರ ಮಾಡಿಕೊಡು ಮಮ್ಮಿ ಅಂತ. ಸೊ ಫಸ್ಟು ಇದು ಬರಲಿ ಇರಪ್ಪ ನೋಡೋಣ, ಆಮೇಲೆ ಮಾಡೋದು ಏನೋ ಯೋಚನೆ ಮಾಡೋಣ ಅಂಥೇಳಿ. ನೋಡ್ಬೋದು ಈ ಒಂದು ಕನ್ಸಿಸ್ಟೆನ್ಸಿಲಿ ನಾನು ಕಲಿಸ್ಕೊಂಡೆ. ಬಟ್ ಇದು ಕೂಡ ಸ್ವಲ್ಪ ಗಟ್ಟಿನೇ ಆಯಿತು. ಫಸ್ಟು ಒಂದು ದೋಸೆ ಹಾಕಿದಾಗ ಕೆಳಗಡೆ ಎಲ್ಲ ಸ್ವಲ್ಪ ಕ್ರಿಸ್ಪಿಯಾಗಿ ಬಂದಿತ್ತು. ಬಟ್ ಮೇಲ್ಗಡೆ ನಾವು ಈ ಗೋಧಿ ದೋಸೆ ಮಾಡ್ತೀವಲ್ವ, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿ ದೋಸೆ ಮಾಡ್ತೀವಿ, ರೊಟ್ಟಿ ಥರ ಬಳಿತೀವಲ್ಲ, ಸೊ ಆ ಥರ ಬಂದ್ಬಿಟ್ಟಿತ್ತು. ಆಮೇಲೆ ನೋಡೋಣ, ನಾನೇನೆಂದರೆ ನಾನು ಮೊದಲೇ ಹೇಳ್ದಾಗೆ ಬೇರೆ ಏನು ನಾನು ಪ್ರಿಪೇರ್ ಮಾಡ್ಕೊಂಡೇ ಇರಲಿಲ್ಲ ತಿಂಡಿಗೆ, ಅದನ್ನೇ ಮಾಡ್ಕೊಂಡಿದ್ದಿದ್ದು. ಚಟ್ನಿ ಮಾಡಿ ಇಟ್ಬಿಟ್ಟು ಈ ಒಂದು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಭಯ ಕೂಡ ಆಗ್ತಾಯಿತ್ತು, ಟೈಮ್ ಕೂಡ ಆಗಿಬಿಟ್ಟಿದೆ, ಬಂದಿಲ್ಲ ಅಕಸ್ಮಾತ್ ಅಂದರೆ ಏನಪ್ಪ ಮಾಡೋದು ಆ ಥರ. ಸೊ ನೋಡೋಣ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ನನಗೆ ಇನ್ನೇನಿಲ್ಲ, ಬಂದಿಲ್ಲ ಅಂದರೆ ಬೇಜಾರಿಲ್ಲ, ಬಟ್ ನನ್ನ ಮಗನಿಗೆ ಸ್ಕೂಲಿಗೆ ಲೇಟ್ ಆಗಿಬಿಡುತ್ತಲ್ವ, ಮತ್ತಿಲ್ಲ ಅಂದರೆ ಬೇರೆ ತಿಂಡಿ ಪ್ರಿಪೇರ್ ಮಾಡಬೇಕು, ಆಮೇಲೆ ಅವನ್ನ ಅವನಿಗೆ ತೊಗೊಂಡೋಗಿ ಕೊಡಬೇಕು, ಸೊ ಅದು ಡಬಲ್ ಕೆಲಸ ಆಗಿಬಿಡುತ್ತೆ ಅಂತ. ಸೊ ಏನೋ ಒಂದು ಇದು ಮಾಡ್ಕೊಂಡು ಮಾಡ್ತಾಯಿದ್ದೆ. ನೋಡ್ಬೋದು ಫಸ್ಟು ದೋಸೆ ಈ ರೀತಿ ಹಾಕಿದಂಥದ್ದು. ಇದೇನು ಬಳಿಯೋ ಹಾಗಿಲ್ಲ, ಜಸ್ಟು ಅದನ್ನು ನೀರು ಥರ ಅಲ್ಲಲ್ಲೇ ಅಲ್ಲಲ್ಲೇ ಹಾಕ್ಬಿಟ್ಟು ಬಿಟ್ಟರೆ ಆಯಿತು. ಅದಾದಮೇಲೆ ನಾನು ನಾನು ಹಂಗೂ ಅಂದ್ಕೊಂಡೆ, ಎಷ್ಟು ಅದರಲ್ಲಿ ವೀಡಿಯೋದಲ್ಲಿ ಅವರು ಎಷ್ಟು ಕ್ರಿಸ್ಪಿಯಾಗಿ ತೋರಿಸಿದ್ರು ಅದನ್ನು. ಸೊ ಅದೇ ಥರ ಬರುತ್ತಾ ಕ್ರಿಸ್ಪಿಯಾಗಿ ಅಂದರೆ ಯೂಶ್ವಲಿ ನಾವು ರುಬ್ಬಿಟ್ಟು ಒಂದು ಸ್ವಲ್ಪ ಅದು ಬಿಡಬೇಕು, ಒಂದು ಸ್ವಲ್ಪ ಟೈಮ್ ಬಿಟ್ಟರೆ ಅದು ಹುಳಿ ಬರುತ್ತೆ, ಆವಾಗ ದೋಸೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಇದು ಇನ್ಸ್ಟ್ಯಾಂಟಾಗಿ ಇದ್ದಿದ್ದರಿಂದ ನಾನು ಅಂದ್ಕೊಂಡೆ ಈ ಗೋಧಿ ದೋಸೆ ಮಾಡ್ತೀವಲ್ವ, ರವೆ ದೋಸೆ, ರಾಗಿ ಆ ಥರ ಎಲ್ಲ ಹಿಟ್ಟು ಹಾಕಿ, ಸೊ ಅದೇ ಥರನೇ ಬರ್ಬೋದು ಅಂಥೇಳಿ ಅಂದ್ಕೊಂಡು ಮಾಡಿದಂಥದ್ದು. ಸೊ ಫಸ್ಟು ಹೇಳ್ದಾಗೆ ಮೊದಲು ಸ್ವಲ್ಪ ಮಂದನೇ ಬಂತು, ಆಮೇಲೆ ಇನ್ನೊಂಚೂರು ನೀರು ಹಾಕಿ ಅದನ್ನು ಕಲಿಸ್ಕೊಂಡೆ ಚೆನ್ನಾಗಿ, ಅಂದರೆ ಇನ್ನೊಂದು ಸ್ವಲ್ಪ ತೆಳು ಮಾಡಿಕೊಂಡೆ. ಆವಾಗ ನಿಜವಾಗ್ಲೂ ಅಲ್ಲಿ ವಿಡಿಯೋದಲ್ಲಿ ಹೇಗೆ ತೋರಿಸಿದ್ರು ಕ್ರಿಸ್ಪಿಯಾಗಿ ಹಾಗೆ ಬಂತು. ಟೇಸ್ಟು ಕೂಡ ಅಷ್ಟೇ ಡಿಫ್ರೆಂಟಾಗಿದೆ ಇದರದ್ದು ಟೇಸ್ಟು. ಮಾಮೂಲಿ ನಾವೇನು ದೋಸೆ, ಈ ಗೋಧಿ ದೋಸೆ, ಅಕ್ಕಿ ದೋಸೆ ಎಲ್ಲ ತಿಂತೀವಲ್ಲ, ಆ ಥರ ಟೇಸ್ಟ್ ಇಲ್ಲ, ಬೇರೆ ಥರನೇ ಟೇಸ್ಟ್ ಇದೆ. ನನ್ನ ಮಗಂಗೆ ಕೂಡ ಇಷ್ಟ ಆಯಿತು ಈ ಒಂದು ಟೇಸ್ಟ್ ಏನಿದೆ ಅದು ಅವನಿಗೆ. ಸೊ ಅದನ್ನೇ ಹೇಳ್ತಾ ಇದ್ದ, ಮಮ್ಮಿ ಇದೆಲ್ಲಿ ನೋಡಿಕೊಂಡೆ, ಇದೆಲ್ಲಿ ಕಲ್ತ್ಕೊಂಡೆ ಅಂತ. ನಾನೇನಂದರೆ ಅದು ಡಿಮಾರ್ಟಿಂದ ತಂದಿಟ್ಟಿದ್ನಲ್ಲ, ಸೊ ಅದನ್ನು ಯೂಸ್ ಮಾಡಿ ಮಾಡ್ಬೋದಾ, ಹೆಂಗೆ ಬರುತ್ತೆ ಟೇಸ್ಟು ನೋಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿದಂಥದ್ದು. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಹೆಲ್ದಿ ರೆಸಿಪಿ ಅಂತಲೇ ಅವರು ಶೇರ್ ಮಾಡಿರೋದು. ಸೊ ಆಲ್ಮೋಸ್ಟು ಲೆಂಟಿಲ್ಸಲ್ಲಿ ಅಂದರೆ ಏನು ನಾವು ಬೇಳೆಕಾಳುಗಳನ್ನ ಯೂಸ್ ಮಾಡಿ ಮಾಡ್ತೀವಲ್ವ, ಅದು ಹೆಲ್ದಿಯಾಗೇ ಇರುತ್ತೆ. ಸೊ ಹಾಗಾಗಿ ಮಾಡಿದಂಥದ್ದು ನಿಜ ತುಂಬ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್ ಟೇಸ್ಟ್ ಆಗಿತ್ತು. ಅದ್ರ ಜೊತೆ ಚಟ್ನಿ ಕಾಂಬಿನೇಷನ್ ಅಂತೂ ನಿಜವಾಗ್ಲೂ ಚೆನ್ನಾಗಿತ್ತು. ಸೊ ಆ್ಯಕ್ಚುಲಿ ಚಟ್ನಿಗೆ ಒಗ್ಗರಣೆ ಎಲ್ಲ ಹಾಕಿ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದೆ, ಬಟ್ ಈ ಒಂದು ಗಾಬರಿಗೆ ಹೆಂಗೆ ಬರುತ್ತೋ ಏನೋ ಅನ್ನೋ ಒಂದು ಗಾಬರಿಗೆ ನನಗೆ ಈ ಕಡೆಯೇ ಟೈಮ್ ಸ್ಪೆಂಡ್ ಆಗಿಬಿಡ್ತು. ಸೊ ನೆಕ್ಸ್ಟ್ ಟೈಮ್ ಮಾಡಿದ್ರೆ ಖಂಡಿತ ನಾನು ಏನು ಹೆದ್ರುಕೊಳ್ಳಲ್ಲ, ಆರಾಮಾಗಿ ಮಾಡ್ತೀನಿ. ನಿಜ ಅಷ್ಟು ಚೆನ್ನಾಗಿ ನೀರು ದೋಸೆ ಥರನೇ ಬಂದಿತ್ತು. ಬಟ್ ನೀರು ದೋಸೆಗಾದರೆ ನಾವು ಅಕ್ಕಿನ ನೆನೆಸಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ ಹಾಕಿ ರುಬ್ಬಿ ಮಾಡ್ತಾರೆ. ಬಟ್ ಇದಕ್ಕೇನು ಕಾಯಿಗೆ ಎಲ್ಲ ಏನು ಮಿಕ್ಸ್ ಮಾಡಿರಲಿಲ್ಲ, ಜಸ್ಟ್ ತೊಗರಿಬೇಳೆ ಹದಿನೈದು ನಿಮಿಷ ನೆನೆಸ್ಬಿಟ್ಟು ಆಮೇಲೆ ಇದೇ ಮಾಮೂಲಿ ದೋಸೆ ಥರನೇ ಮಾಡಿದಂಥದ್ದು. ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು, ಸಕ್ಕತ್ತಾಗಿ ಬಂದಿತ್ತು. ನನಗೆ ನಿಜ ಇಷ್ಟ ಆಯಿತು. ನಾನು ಕೂಡ ಮಾಡ್ಕೊಂಡು ತಿಂದೆ. ನೋಡ್ಬೋದು. ನೆಕ್ಸ್ಟು ಫುಲ್ಲು ತೆಳು ಹ ತೆಳು ಮಾಡಿಬಿಟ್ಟು ಮಾಡಿದಂಥದ್ದು. ಎಷ್ಟು ಚೆನ್ನಾಗಿ ಒಳ್ಳೆ ಈ ಪೇಪರ್ ದೋಸೆ ಬರುತ್ತೆ ನೋಡಿ, ಗರಿ ಗರಿಯಾಗಿ, ಆ ಥರನೇ ಬಂದಿತ್ತು. ಏನೂ ಸೋಡಾ ಹಾಕಿದೆ, ಏನೂ ಇದು ಮಾಡಿದೆ, ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ಇಷ್ಟ ಇದ್ದರೆ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಹೇಗೆ ಅನಿಸ್ತು ಟೇಸ್ಟ್ ಅಂತ. ಒಟ್ನಲ್ಲಿ ಡಿಫ್ರೆಂಟ್ ಆಗಿದೆ ಟೇಸ್ಟ್ ಮಾತ್ರ ದೋಸೆದು. ಸೊ ಅವನಿಗೆ ಬಾಕ್ಸಿಗೂ ಹಾಕ್ಕೊಟ್ಬಿಟ್ಟು ಜೊತೆಗೆ ಅವನಿಗೆ ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ಕೂಡ ಹಾಕ್ಕೊಟ್ಟೆ. ಸೊ ಮಧ್ಯಾಹ್ನ ಕೂಡ ಲಂಚಿಗೆ ತಿಂದಂತೆ ಚೆನ್ನಾಗಿ ಹಾಗೇ ಕ್ರಿಸ್ಪಿಯಾಗಿತ್ತು ಮಮ್ಮಿ ಅಂತ ಹೇಳ್ದ. ಸೊ ಒಂದ್ಸಲ ಟ್ರೈ ಮಾಡಿ ಅಲ್ವಾ, ಯಾಕೆಂದರೆ ಹೆಲ್ದಿ ಫುಡ್ ಅನ್ನುವಾಗ ಯಾವುದ್ರಲ್ಲಾದ್ರೂ ನಾವು ಅದನ್ನು ತೊಗೊಂಡು ಟ್ರೈ ಮಾಡ್ತಾ ಇರಬೇಕು. ಸೊ ಹಾಗಾಗಿ ಹೇಳ್ದೆ ಅಷ್ಟೇ. ಸೊ ಇದಾಗಿತ್ತು ನನ್ನ ಬ್ರೇಕ್ಫಾಸ್ಟ್ ಸ್ಟೋರಿ. ಒಟ್ಟಿನಲ್ಲಿ ಇನ್ ಟೈಮ್ಗೆ ಕರೆಕ್ಟಾಗಿ ಅವನಿಗೆ ಎಲ್ಲ ಬಾಕ್ಸ್ನ ನಾನು ಕಟ್ಟಿದ್ದಾಯಿತು. ಸೊ ನೋಡ್ಬೋದು, ಚಟ್ನಿಗೆ ಒಗ್ಗರಣೆ ಹಾಕಿದರೆ ಇನ್ನೂ ಸೂಪರಾಗಿರ್ತಾಯಿತ್ತು ಕಾಂಬಿನೇಷನು. ಅದಾದಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ಬಂದುಬಿಟ್ಟು ಈವ್ನಿಂಗ್ ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು. ನಾನು ಹಿಂದಿನ ದಿನ ಹೇಳಿದ್ದೆ, ನಮ್ಮ ಮಾವ ಬಂದಿದ್ದರು ಈ ಕಾವೇರಿ ನೀರಿದ್ದು ಇದೆಲ್ಲ ನೋಡೋದಕ್ಕೆ, ಮೀಟ್ರದ್ದೆಲ್ಲ ವಿಚಾರಿಸೋದಕ್ಕೆ ಅಂತ. ಸೊ ಅವರು ಕೂಡ ಬಂದಿದ್ದರು, ಅವ್ರವ್ರು ಮಾತಾಡಿಕೊಂಡ್ರು, ಅದೇನು ಮಾತಾಡ್ಕೊಂಡ್ರೋ ಗೊತ್ತಿಲ್ಲ. ಸೊ ನಾನು ಬಂದುಬಿಟ್ಟು ಅವ್ರಿಗೆ ಟೀ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಅವರು ಯೂಶ್ವಲಿ ಶುಂಠಿ ಮತ್ತು ಏಲಕ್ಕಿ ಹಾಕಿ ಮಾಡಿರೋವಂಥ ಮಸಾಲೆ ಟೀನ ಇಷ್ಟಪಡ್ತಾರೆ ನಮ್ಮ ಮಾವ. ಸೊ ಹಾಗಾಗಿ ಅವ್ರನ್ನ ಅವರಿಗೆ ಅದನ್ನೇ ಮಾಡಿಕೊಟ್ಟೆ. ಅದಾದಮೇಲೆ ಹಸ್ಬೆಂಡು ಹೇಳ್ದಾಗೆ ಜಾತ್ರೆ ಇನ್ನೂ ಕೂಡ ಇತ್ತು. ಸೊ ಎಲ್ಲ ರೋಡ್ ಬ್ಲಾಕ್ ಆಗಿದ್ದರಿಂದ ಅವ್ರನ್ನ ಡ್ರಾಪ್ ಮಾಡಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟರು ಎಲ್ಲರೂ. ನಮ್ಮ ಮಾವ ಕೆಳಗಡೆ ಎಲ್ಲ ಹೋಗಿ ಯಾವುದೇದನ್ನ ಮೊಮ್ಮಗನಿಗೆ ಹೇಳ್ಕೊಡ್ತಾ ಇದ್ದಿದ್ದು. ಸೊ ಬ್ಲೂ ಕಲರಲ್ಲಿ ಬರೆದ್ರೆ ಸಿಲಿಂಡರು ಅದು ಎಚ್ ಪಿ, ಯೆಲ್ಲೋ ಕಲರಲ್ಲಿ ಬರೆದ್ರೆ ಇಂಡೇನು, ಈ ಥರ ಕಮರ್ಷಿಯಲ್ ಇದು ಯಾವುದು ಹೌಸ್ ಹೋಲ್ಡ್ದು ಯಾವುದು ಸಿಲಿಂಡರು ಅದನ್ನೆಲ್ಲ ಒಂದು ಇದನ್ನು ಹೇಳ್ಕೊಡ್ತಾಯಿದ್ರು ಮೊಮ್ಮಗನಿಗೆ. ಅವನು ಕೂಡ ಅವ್ರು ಹೇಳ್ದಾಗೆ ಇದು ಹಂಗೆ ಇದು ಹಿಂಗೆ ಅಂತೇಳಿ ಕೇಳಿಕೊಂಡು. ಸೊ ಈ ಥರ ತಾತ ಮೊಮ್ಮಗನ ಬಾಂಡಿಂಗ್ ನೋಡೋಕ್ಕೆ ಖುಷಿ ಆಗುತ್ತೆ ನನಗೆ. ಸೊ ಚೆನ್ನಾಗಿ ಎಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮಾತಾಡಿಕೊಂಡು ಆಮೇಲೆ ಅವರು ಕೂಡ ಮನೆಗೆ ಹೋದರು. ಅದಾದಮೇಲೆ ನಮ್ಮದು ಆ್ಯಸ್ ಯೂಶ್ವಲ್ ಓದೋದು ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಸೊ ಕೂತ್ಕೊಂಡು ಅವತ್ತು ಕೂಡ ಮ್ಯಾಥ್ಸು, ಯಾಕೆಂದರೆ ಮ್ಯಾಥ್ಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ portions, maths, science, social. So ಹಾಗಾಗಿ ಜಾಸ್ತಿ ಅದ್ರ ಬಗ್ಗೆ ಫೋಕಸ್ ಮಾಡ್ತೀನಿ. ಇನ್ನು ಲ್ಯಾಂಗ್ವೇಜಸ್ ಆದರೆ ಸ್ವಲ್ಪ ಓದ್ಕೋತಾನೆ ಅವನೇ, ಅದಕ್ಕೋಸ್ಕರ ಮಾಡ್ಕೊಂಡು ಕೂತ್ಕೊಂಡಿದ್ವಿ.
Okay, next, express the following fractions as percent. Two by five. ಇರು, ಯಾವ್ದಾರು ಕಷ್ಟದ ಕೊಡ್ತೀನಿ.
ಇದು ಕೊಡು.
Twenty one one twenty one by twenty five ಬರಿ.
ಶಮ್ಮ ಕೆಲಸ ಶುರು ಶುರು ಕರ್. Time seven o'clock, six forty five.
Twenty five plus thirty five forty five forty
Husband coming, come come darling.
percent.
ಇದ್ರ ಇದು ಹೆಂಗ್ ಮಾಡಿದ್ಯಾ? ಇದನ್ನ ಮೆಥಡ್ ಮೆಥಡ್ ಇರ್ಬೇಕು, ಮೆಥಡ್ ತೋರ್ಸು ಮೆಥಡ್ ರೀ.
ಮೆತ್ತಡು ಮಾಡಿದ್ದೀನಿ. Zero point three two.
bye.
ಜಿಂಗ್ ಚಿಕ್ ಜಿಂಗ್ ಚಿಕ್ ಜಿಂಗ್ ಚಿಕ್ ಜಿಂಗ್.
ಅದ್ಯಾಕೆ ತ್ರೀ ಟೂ ಇರೋದನ್ನ ಈ ಕಡೆ ಈ ಕಡೆ ಒನ್ ಟೂ ಟೂ ಅಂತ ಹಾಕ್ಬಿಟ್ಟಿದೆ?
ಯಾಕೆ ನಾನು ಹಿಂಗ್ ಮಾಡಿರೋದು, ಹಿಂಗಲ್ಲ. ಜಿಂಗ್ ಚಿಕ್ ಜಿಂಗ್ ಚಿಕ್ ಜಿಂಗ್ ಚಿಕ್ ಜಿಂಗ್.
ಹಂಗ ಓಕೆ.
ಥರ್ಸ್ಡೇ ಗೊತ್ತಿಲ್ಲ ನನಗೆ.
ಅಲ್ಲ ರಾಂಗ್,
ನಾಳೆ ಯಾವ ಡೇ ಒಬ್ಬ?
ಅಲ್ಲ, Valentine's Day, Valentine's Day.
ನಾಳೆ ಆ
ಅಲ್ಲ ರಾಂಗ್.
ಫ್ರೈಡೆ, ನಾಳೆ ಫ್ರೈಡೆ.
Okay, right.
ಹಾ, ಇವತ್ತು ಥರ್ಸ್ಡೇ, ನಾಳೆ ಫ್ರೈಡೆ. ಎಲ್ಲಿ ನನಗೆ ಚಾಕ್ಲೇಟು?
ಹಾಂ,
ಹಾರ್ಟ್ ಶೇಪಲ್ಲಿರೋ ಚಾಕ್ಲೇಟ್ ಬೇಕು ನನಗೆ.
ಹ್ಞೂ ಬಾಬಾ,
ಆಯ್ತು.
ಎಲ್ಲಿ
ಎಲ್ಲಿ ಅಂದರೆ ಏ ಅಂಗಡಿಲಿ ಹಂಗೆ ಸಿಗ್ತಾವ ಲೋಕಲ್ಲು, ಎಲ್ಲಿ ಸಿಗ್ತಾವ ಅಲ್ಲಿ ನೋಡ್ಕೊಂಡು ತರಬೇಕು.
ಇಲ್ಲ ಕಾರ್ನರ್ ಅಂಗಡಿ ಸಿಗುತ್ತೆ.
ನೋಡಿ ನನ್ನ ಗಂಡ ಹೆಂಗೆ ಬೈತಾನೆ ನೋಡಿ ಫ್ರೆಂಡ್ಸ್. ಮದುವೆ ಆದ್ಮೇಲೆ ಎಲ್ಲ ಇಷ್ಟೇ. No Valentine's Day, no teddy day, no hug day, no kiss day,
ಏನು? hmm hmm.
only coffee day, tea day, ಊಟ ಡೇ, ಜ್ಯೂಸ್ ಡೇ, ತಿಂಡಿ ಡೇ, ಲಂಚ್ ಡೇ ಇದೆ.
ಹ್ಮ್
ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅದೇ ಲೈಫ್, ಇದೇ ಲೈಫ್.
ನನಗ್ ಬೇಕು ಅಷ್ಟೇ. ನಂಗೆ ಹಾರ್ಟ್ ಶೇಪಲ್ಲಿರೋ ಡೈರಿ ಮಿಲ್ಕ್ ಬೇಕು. ಇಲ್ಲ ನಾನು ನೀ ತಂದಿದ್ದಲ್ಲ dairy milk.
Morning vlog start ಮಾಡಿದೆ, ಆದರೂ ಮಾತಾಡೋಕ್ಕಾಗಿಲ್ಲ. ಸೊ ಮಾವ ಬಂದಿದ್ರು ಇವತ್ತು ಕೂಡ, ಬಂದು ಎಲ್ಲ ಮೀಟ್ರದೆಲ್ಲ ಪ್ರೊಸೆಸಿಂಗ್ ಎಲ್ಲ ನೋಡ್ಕೊಂಡು ಹೋದರು. ಅದು ಯಾವಾಗ ಬರುತ್ತೆ ಮೀಟ್ರ್ ಹಾಕೋದೆಲ್ಲ ತೋರಿಸ್ತೀನಿ ನಿಮಗೆ ವ್ಲಾಗಲ್ಲೇ. ಅದಾದಮೇಲೆ ನನ್ನ ಮಗನಿಗೆ ಓದಿಸ್ತಾ ಇದ್ದೆ. ನಾಳೆ ಮ್ಯಾಥ್ಸ್ ಟಫ್ ಸಬ್ಜೆಕ್ಟ್, ಸೊ ನನಗೆ ಓದಿಸೋದಕ್ಕೆ ಅಷ್ಟೇ, ಅವನೇನು ಓದ್ತಾನೆ. ಸೊ ಎಲ್ಲನೂ ಮಾಡಿಸ್ತೀನಲ್ವ, ರಿವೈಸ್ ಮಾಡಿಸ್ತೀನಲ್ಲ, ಅದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಅವನು ಓದ್ ಒಂದಷ್ಟು ಒಂದು ಮುಕ್ಕಾಲು ಭಾಗ ಒಪ್ಸಿದ್ದಾನೆ. ಸೊ ಇನ್ನೊಂದು ಕಾಲು ಭಾಗ ಇದೆ. ಅಷ್ಟರಲ್ಲಿ ಎಂಟು ಓರೆ ಆಗ್ತಾ ಇದೆ. ಸೊ ದಾರ ಒಂದು ನನ್ನ ಫ್ರೆಂಡುದು ಕುಚ್ಚು ಥ್ರೆಡ್ ಕುಚ್ಚು ಕಟ್ತಾ ಇದ್ನಲ್ಲ, ಅದು ದಾರ ಖಾಲಿ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಈಗ ಹೋಗಿ ಅದು ಥ್ರೆಡ್ ತೊಗೊಂಡು, ಮತ್ತು ಗೀತಕ್ಕದು ಸ್ಯಾರಿ ಹಾಳು ಮಾಡಿದ್ರಲ್ಲ, ಇದೇನು ಹೇಳ್ತಾರೆ, ಸರ್ಗ್ ಇದನ್ನು ಕಟ್ ಮಾಡಿಬಿಟ್ಟಿದ್ರಲ್ಲ, ಸೊ ಆ ಒಂದು ಸ್ಯಾರಿನ ಗೀತಕ್ಕ ಅದೇನು ಬ್ಲೌಸು ಹೊಲ್ಸಿದೀವಲ್ವ, ಬ್ಲೌಸ್ ವರ್ಕ್ ಮಾಡಿಸಿದೀವಲ್ಲ, ಸೊ ಅದೇ ಥರ ನನಗೆ ಅಲ್ಲಿ ವರ್ಕ್ ಮಾಡಿಸ್ಕೊಟ್ಬಿಡು ಆ ಲೈನು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಅದನ್ನು ಕೊಟ್ಬಿಟ್ಟು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಸೊ ಕೊಟ್ಬಿಟ್ಟು ದಾರ ತೊಗೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಅಷ್ಟೇ ನನ್ನ ಮಗ ಇನ್ನು ಬ್ಯಾಲೆನ್ಸ್ ಏನಿದೆ ಅದು ರಿವೈಸ್ ಮಾಡ್ಕೊಂಡಿರ್ತಾನೆ, ಬಂದು ಓದೋದು. ಈ ನಡುವೆ ಅಂತೂ ಅದೇ ಹೇಳ್ದಾಗೆ ಟೆಸ್ಟು ಎಕ್ಸಾಮ್ಗಳಿದ್ರೆ vlog ಮಾಡೋದು ಕಷ್ಟನೇ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಟಯರ್ಡ್ ಆಗಿರುತ್ತೆ, ಸ್ವಲ್ಪ ಹೊತ್ತು ರೆಸ್ಟು, ಆಮೇಲೆ ಮತ್ತೆ ಇದು ಸಂಜೆ ಈ ಕೆಲಸ, ಹೀಗೆ ನಡೀತಾ ಇದೆ ನನ್ನ ರೊಟೀನು. ಬನ್ನಿ ಈಗ ಹೋಗಿ ಆ ಬ್ಲೌಸ್ ಏನು ವರ್ಕ್ ಮಾಡಿಸಿದ್ನಲ್ವ, ಸೇಮ್ ಅದೇ ರೀತಿಯೇ ವರ್ಕ್ ಕೊಡ್ತೀನಿ. ಸೊ ಬ್ಲೌಸು ಕೂಡ ಇಸ್ಕೊಂಡು ಬಂದೆ ಮೊನ್ನೆ ಇದಕ್ಕೆ ಹೋದಾಗ, ವೈಭವ ಲಕ್ಷ್ಮಿಗೆ ಹೋದಾಗ ಈ ಥರ ವರ್ಕ್ ಮಾಡಿಸಿ ಕೊಟ್ಟಿದ್ದೆ. ಇವಾಗ ಸ್ಯಾರಿ ಅಷ್ಟುದ್ದಕ್ಕೂ ಮಾಡೋಕ್ಕೆ ಎಷ್ಟು ಕೇಳ್ತಾರೋ ಗೊತ್ತಿಲ್ಲ ನನಗೆ, ಹೋಗ್ಬಿಟ್ಟು ಕೇಳಿ ವಿಚಾರಿಸ್ಬಿಟ್ಟು ಮಾಡೋಕ್ಕೆ ಕೊಟ್ಬಿಟ್ಟು ಬರ್ತೀನಿ.
ಸೊ ನನಗೆ ಕುಚ್ಚು ಥ್ರೆಡ್ ತೊಗೊಳೋದು ಸ್ವಲ್ಪ ಕೆಲಸ ಇತ್ತು, ಅದನ್ನು ತೊಗೊಂಡು ಅಲ್ಲಿ ಹೋಗಿ ನೋಡಿದ್ರೆ ಅಂಗಡಿ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಆಮೇಲೆ ಯಾವುದೋ ಒಂದು ವ್ಲಾಗಲ್ಲಿ ಯಾರ್ದೋ vlog ನೋಡಿದಾಗ ಗೊತ್ತಾಯಿತು ಅವ್ರದ್ದೇನೋ ಹಬ್ಬ ಇದೆ ಅಂಥೇಳಿ. ಸೊ ಹಂಗಾಗಿ ಕ್ಲೋಸ್ ಮಾಡಿದ್ರು ಅನ್ಸುತ್ತೆ. ನಾನು ಫೋನ್ ಮಾಡಿ ಹೋಗಿದ್ರೆ ಬೆಟರ್ ಆಗ್ತಾಯಿತ್ತು, ಬಟ್ ಆದರೂ ನನಗೆ ದಾರ ಬೇಕಾಗೇ ಇತ್ತು. ಸೊ ಹಾಗಾಗಿ ಹೋಗಿದ್ದಂಥದ್ದು. ಏನು ಮಾಡೋಕ್ಕಾಗಲ್ಲ, ಅಂಗಡಿ ಕ್ಲೋಸ್ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ದಿನ ಯಾವಾಗಾದರೂ ಕೊಟ್ಟು ಬರೋಣ ಅಂಥೇಳಿ ಬಂದ್ವಿ. ಅಂಗಡಿ ಕ್ಲೋಸ್. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಮಾರ್ನಿಂಗಿಂದ. ಆ್ಯಸ್ ಯೂಶುವಲ್ ಮಾರ್ನಿಂಗ್ ರೊಟೀನ್ ನಂದು ಇದೇ ಇರುತ್ತೆ. ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಮಾಡೋದು ಅಷ್ಟೇ ನನ್ನ morning routine, every day morning routine. So ಪೂಜೆ ಎಲ್ಲ ಮಾಡಿದ್ರೇ ನನಗೆ ಅವತ್ತಿನ ದಿನ ಕಂಪ್ಲೀಟ್ ಆ ಥರ ಅನಿಸೋದು ನನಗೆ. ಸೊ ಸಮ್ಟೈಮ್ಸ್ ಬಿಟ್ಬಿಡ್ತೀನಿ, ಅಂದರೆ ಬೆಳಿಗ್ಗೆ ತುಂಬ ಲೇಟಾಗೋಯ್ತು ಕೆಲಸ ಮಾಡೋದು, ಬೇರೆ ಬೇರೆ ಎಕ್ಸ್ಟ್ರಾ ಕೆಲಸ ಇತ್ತು ಅಂದರೆ ಈವ್ನಿಂಗ್ ದೀಪ ಹಚ್ಕೊಳ್ತೀನಿ. ಇಲ್ಲ ಅಂದರೆ ಈ ಥರ ವೆಡ್ನೆಸ್ಡೇ ಸ್ಯಾಟರ್ಡೆ ಆ ಥರ ಎಲ್ಲ ಇದ್ದರೆ ನನ್ನ ಮಗನ ಕೈಲಿ ದೀಪ ಹಚ್ಚಿಸ್ತೀನಿ. ಸಮ್ಟೈಮ್ಸ್ ಏನಾದರೂ ಸಂಡೇ ಟೈಮ್ ನಾನ್ ವೆಜ್ ಮಾಡೋದಿದ್ರೂ ಕೂಡ ಅವನ ಕೈಲಿ ದೀಪ ಹಚ್ಚಿಸ್ತೀನಿ. ಹೀಗೆ ಆದರೂ ನಂದೇನಿದೆ ಅದು ಮಾಮೂಲಿ ಟೈಮ್ ಕರೆಕ್ಟ್ ಆಯಿತು ಅಂದರೆ ಬೆಳಗ್ಗೆ ಸಂಜೆ ದೀಪ ಹಚ್ಚೋದು ನನ್ನ ಮಾರ್ನಿಂಗ್ ರೊಟೀನಲ್ಲಿ ಇದ್ದೇ ಇರುತ್ತೆ ಯಾವಾಗ್ಲೂ. ಸೊ ಅವತ್ತಿನ ದಿನ ಬಂದುಬಿಟ್ಟು ವ್ಯಾಲೆಂಟೈನ್ಸ್ ಡೇ, ಎಲ್ಲರಿಗೂ Valentine's day, happy Valentine's day. ತುಂಬ ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ. ಸೊ vlog ಕೂಡ ಲೇಟಾಗೆ ಬರ್ತಾಯಿದೆ. ಹಿಂದಿನ ದಿನವೇ ಹಸ್ಬೆಂಡಿಗೆ ರೇಗಿಸ್ತಾ ಇದ್ವಿ, ಚಾಕ್ಲೇಟ್ ತಂದು ಕೊಡಿ ಚಾಕ್ಲೇಟ್ ಅಂಥೇಳಿ. ಸೊ ಮೂ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದೇ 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 ತರೋದಕ್ಕಿಂತ ಒಂದೇ ಚಾಕ್ಲೇಟ್ ತಂದುಬಿಡಿ ಚೆನ್ನಾಗಿರೋದು. ಆಮೇಲೆ ಮೂರು ಜನನೂ ಶೇರ್ ಮಾಡ್ಕೊಳ್ಬೋದು ಅಂಥೇಳಿ. ಸೊ ಅವ್ರು ನೋಡೋಣ ಬಿಡು ಅಂದರೆ, ಯಾಕೆಂದರೆ ಈ ನಮ್ಮ ಏರಿಯಾದಲ್ಲಿ ಆ ಥರ ಚಾಕ್ಲೇಟ್ಗಳು ಸಿಗೋದು ಕಷ್ಟ. ಸೊ ಸಣ್ಣ ಪುಟ್ಟ ಬೇಕ್ರಿಗಳು ಇರೋದಷ್ಟೇ, ಅದೆಲ್ಲ ಬೇಕು ಅಂದರೆ ನಾವು ತುಂಬ ದೂ ಮೇನ್ ರೋಡ್ ಆ ಥರ ಎಲ್ಲ ಹೋಗಬೇಕು. ಹಂಗೆ ನಾಳೆ ನಾಳೆ ಕೆಲ್ಸಕ್ಕೆ ಏನಾದ್ರು ಹೋಗ್ತೀನಲ್ಲ ಅವಾಗ ನೋಡ್ತೀನಿ, ಸಿಕ್ಕಿದ್ರೆ ತೊಗೊಂಡು ಬರ್ತೀನಿ ಅಂಥೇಳಿ ಹೇಳ್ಬಿಟ್ಟು ಹೋದರು. ಸೊ ನಾನು ಅವತ್ತಿನ ದಿನ ಅದು ಕುಚ್ಚು ಬೇರೆ ಕಂಪ್ಲೀಟ್ ಮಾಡೋದಿತ್ತು ನನಗೆ. The thread ತೊಗೊಂಡು ಬಂದವಳು ನಾನು. ನನ್ನ ಮಗನಿಗೆ ಓದಿಸೋದು ಇನ್ನೂ ಬ್ಯಾಲೆನ್ಸ್ ಇತ್ತಲ್ಲ, ಅದು ಓದಿಸ್ಬಿಟ್ಟು ಮಲ್ಕೊಂಡ್ಬಿಟ್ಟೆ. ನಾನೇನು ಕಂಪ್ಲೀಟ್ ಮಾಡಲಿಲ್ಲ. ಅವಳು ಬೇರೆ ನೆಕ್ಸ್ಟ್ ಡೇನೇ ನನಗೆ ಏನೋ ಫಂಕ್ಷನ್ ಇದೆ ಕಣೆ, ಹೋಗಬೇಕು, ರೆಡಿ ಮಾಡಿಕೊಡು ಅಂತ ಬೇರೆ ಹೇಳಿದ್ಲು. ಸೊ ಹಾಗಾಗಿ ಇವತ್ತೇನೇ ಆದರೂ ಆ ಒಂದು ಸೀರೆನ ನಾನು ಕಂಪ್ಲೀಟ್ ಮಾಡಿ ಈವ್ನಿಂಗ್ ತೊಗೊಂಡೋಗ್ಬೇಕಾಗಿತ್ತು. ಕುರುಬ್ರಳ್ಳಿ ಕೂಡ ಹೋಗೋದಿತ್ತು ನನಗೆ. ನನ್ನೊಂದಷ್ಟು ಕೆಲಸಗಳು ಕೂಡ ಇತ್ತು, ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬರ್ಬೋದು ಅಂತೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದೆ.
ಸೊ ಮುಗಿಸಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಗೀತಕ್ಕ ಸಾರಿ ಇದು ಕೊಡೋಕೆ ಹೋಗಿದ್ದೆ, ಬಟ್ ಅಲ್ಲೇನೋ ಕ್ಲೋಸ್ ಆಗಿತ್ತಪ್ಪ, ಗೊತ್ತಿಲ್ಲ ಏನಕ್ಕೆ ಏನು ಅಂತ. ಏನು ಕಾಲ್ ಮಾಡಲಿಲ್ಲ, ಬಂದ್ಬಿಟ್ವಿ. ಸೊ ನೋಡೋಣ, ಇವತ್ತಾದರೆ ಟ್ರೈ ಮಾಡ್ತೀನಿ. ಇವತ್ತು ಕುರುಬಳ್ಳಿಗೆ ಹೋಗೋ ಪ್ಲ್ಯಾನ್ ಇದೆ. ನನ್ನ ಫ್ರೆಂಡ್ ಸ್ಯಾರಿ ತೊಗೊಂಡೋಗಿ ಕೊಟ್ಬಿಟ್ಟು ಮತ್ತು ಅಲ್ಲೊಂದು ನಾಲ್ಕು ಚೇರ್ನ ತೆಗೆದಿಡ್ಸಿರ್ತೀನಿ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು. ಅಲ್ಲಿ ಹಿಂಗೆ ರೋಡಲ್ಲೇ ಮಾರ್ಕೊಂಡು ಬರ್ತಾರಲ್ಲ, ಅದು ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ನಮ್ಮ ಅಕ್ಕ ಬಾವ ಮನೆಯಲ್ಲಿ ಇಟ್ಕೊಂಡಿದ್ರು. ಸೊ ಅದು ತೌಸಂಡ್ ಹಂಡ್ರೆಡ್ಗೆ ನಾಲ್ಕು ಚೇರ್ ಅಂಥೇಳಿ. ಸೊ ಅದಕ್ಕೆ ಅಂದ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೆ ನಾನು, ಅಕಸ್ಮಾತ್ ಆ ಕಡೆ ಏನಾದ್ರು ಬಂದರೆ ನನಗೆ ತೆಗ್ದಿಡಿ ಅದನ್ನು, ಏಕೆಂದರೆ ಇಲ್ಲೆಲ್ಲ ಬರೋದಿಲ್ಲ ಆ ಥರ ಚೇರ್ಸ್ಗಳೆಲ್ಲ ತೆಗಿಯೋಣ ಅಂದರೆ ತೆಗ್ದಿಡೋಣ ಅಂತಂದರೆ ಬೇಕಿತ್ತು ನಮಗೆ ಒಂದು ನಾಲ್ಕು ಚೇರು. ಸೊ ಹಾಗಾಗಿ ತೆಗ್ಸಿಟ್ಟಿದ್ದೆ, ಅಲ್ಲಿ ಇನ್ನೂ ತೊಗೊಂಡು ಬಂದಿಲ್ಲ. ಇಬ್ಬರು ಹೋಗ್ಬೇಕು, ಒಬ್ಬರ ಕೈಲಿ ಆಗೋದಿಲ್ಲ. ಸೊ ಹಾಗಾಗಿ ನಾನು ಹೋಗ್ಬಿಟ್ಟು ತಲೆ ಮೇಲೆ ಇಟ್ಕೊಂಡು ಬರೋಣ ಅಂತ ಪ್ಲ್ಯಾನ್. ನಮ್ಮ ಮನೆಯವ್ರು ಹಂಗೂ ಅಂತಾಯಿದ್ರು, ನೋವಾಗುತ್ತಲ್ವಾ, ಪೇಯ್ನ್ ಆಗುತ್ತಲ್ವಾ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಅಲ್ಲಿಂದ ತರಬೇಕು, ಇಲ್ಲ ನೋಡೋ ಗಾಡೀಲಾದರೆ ಗಾಡೀಲಿ, ಇಲ್ಲಾಂದರೆ ಆಟೋದೆಲ್ಲ ತೊಗೊಂಡು ಬರಬೇಕು. ಹಾಗಾಗಿ ಸಂಜೆ ಅಲ್ಲಿ ಅವಳದು ಸೀರೆ ಕೊಡೋದು ಸಲುವಾಗಿ ಹೋಗ್ತಾ ಇರುವಂಥದ್ದು, ಸೀರೆ ಕೊಟ್ಬಿಟ್ಟು ಅದನ್ನು ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ಅದನ್ನು ಹಾಗೆ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಬಂದು ನನ್ನ ಮಗನಿಗೆ ಮ್ಯಾಥ್ಸ್ ಟೆಸ್ಟು. ಸೊ ನೆನ್ನೆ ಅಂತೂ ಸ್ವಲ್ಪ ಲೇಟ್ ಆಯಿತು ನಾವು ಮಲ್ಕೊಂಡಿದ್ದು. ನಾನು ನನ್ನ ಮಗ ಮಲ್ಕೊಂಡಾಗ್ಲೇ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಆಗ್ಬಿಟ್ಟಿತ್ತು. ಅವನು ಪಾಪ ಸಿಕ್ಕಾಪಟ್ಟೆ ನಿದ್ದೆನೇ ಇದೆ. ನಮ್ಮ ಮಾವ ಕೂಡ ಬಂದಿದ್ರಲ್ವ, ಬಂದಾಗ ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟ. ಆಮೇಲೆ ರಿವೈಸ್ ಮಾಡಿ ಒಪ್ಸೋದು. ಮತ್ತು ನಾನು ಅಲ್ಲಿ ಹೊರಗಡೆ ಬೇರೆ ಹೋಗಿ ಬಂದೆ. ಅಲ್ಲಿಂದ ಬಂದಮೇಲೆ ಎಲ್ಲ ಊಟ ಎಲ್ಲ ಮಾಡಿಬಿಟ್ಟು ಮತ್ತೆ ರಿವೈಸ್ ಮಾಡೋ ಅಷ್ಟರಲ್ಲಿ ಹನ್ನೆರಡು ಗಂಟೆ. ಸೊ ಅವ್ನು ಮಲ್ಕೊಂಬಿಟ್ಟ. ನನಗೆ ಏನಂದರೆ ಒಂದು ನಿದ್ದೆ ಟೈಮ್ ಮೀರೋಯ್ತು ಅಂದರೆ ನಿದ್ದೆನೇ ಬರೋದಿಲ್ಲ. ಯಾವುದೋ ಒಂದು ಫಿಲ್ಮ್ ಹಾಕಿದ್ರು ನೋಡ್ಕೊಂಡು ಹಾಗೆ ಎಷ್ಟು ಗಂಟೆಗೆ ಮಲ್ಕೊಂಡು ಅದು ಗೊತ್ತಿಲ್ಲ. ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಹೆಡ್ಡೇಕ್ ಅಂದರೆ ಹೆಡ್ಡೇಕು, ಇಲ್ಲೇ ಪೇನ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಸೊ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಆಮೇಲೆ ಇವಾಗ ತಲೆ ಸ್ನಾನ ಎಲ್ಲ ಮಾಡಿಕೊಂಡು, ಈ ಬಿಸಿಲು ಕಾಲ ಬಂದ್ರೇ ನನಗೆ ಈ ಥರ ಒಂಥರ ತುಂಬ ಸೆಕೆ ಆಗ್ಬಿಡ್ತು ಅಂತಂದರೆ ಹೆಡ್ಡೇಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಜಾಸ್ತಿ ಸೆಕೆ ಆಗೋದಕ್ಕೆ ಬಿಟ್ಕೊಳ್ಳಲ್ಲ, ಫ್ಯಾನ್ ಹಾಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಕೂಲಾಗಿರೋ ಜಾಗದಲ್ಲಿ ಕುತ್ಕೊಳ್ತೀನಿ. ಸೊ ಹಂಗೆ ಆ ಥರ ಆಯಿತು. ಮತ್ತೆ ಬೆಳಗ್ಗೆ ಸಿಕ್ಸ್ ತರ್ಟಿಗೆ ಎದ್ಬಿಟ್ಟು ಪಾಪ ಒಂದಷ್ಟು ರಿವೈಸ್ ಮಾಡ್ಕೊಂಡು ಹೋಗಿದ್ದಾನೆ. ಹೆಂಗೆ ಬರ್ದು ಬರ್ತಾನೋ ಗೊತ್ತಿಲ್ಲ, ಚೆನ್ನಾಗಿ ಬರ್ದಿರ್ತಾನೆ.
ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನನ್ನ ಆಸೆ ಅಷ್ಟೇ. ಸೊ ಅವ್ನು ಬಂದು ಅವ್ನು ಬಂದಮೇಲೆ ಮನೇಲಿ ಅವನ್ನ ಬಿಟ್ಬಿಟ್ಟು ಹೋಗಿ ಬರ್ತೀನಿ. ಯಾಕೆಂದರೆ ಅವನ್ನ ಕರ್ಕೊಂಡು ಹೋದರೆ ಚೇರ್ ತೊಗೊಂಡು ಬರೋದು ಕಷ್ಟ ಆಗ್ಬಿಡುತ್ತೆ. ಸೊ ಹಾಗಾಗಿ ಅವನ್ನ ಮನೆಯಲ್ಲೇ ಬಿಟ್ಬಿಟ್ಟು ನಾನು ಹಸ್ಬೆಂಡ್ ಹೋಗಿ ತೊಗೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿರೋದು. ಆ್ಯಕ್ಚುಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅದು ಥ್ರೆಡ್ ಖಾಲಿ ಆಗಿತ್ತು ಅಂತ ಅದಲ್ಲೇ ಸ್ಟಾಪ್ ಆಗಿದೆ. ಮತ್ತು ಇನ್ನೊಂದು ಫ್ರೆಂಡದು ಸ್ಯಾರಿ ಇತ್ತು, ಅದು ಕಟ್ತಾ ಇದೆ. ಅದು ಬಂದ್ಬಿಟ್ಟು ಮಾವ ಬಂದ್ರಲ್ಲ, ಅವರು ಮಾತಾಡೋಕ್ಕೆ ಬರೋರು ನಮ್ಮನೆಗೆ ಬರ್ತೀವಿ ಅಂತೇಳಿ ಹೇಳಿದ್ರಲ್ಲ. ಸೊ ಅವ್ರು ಬಂದಾಗ ಅದೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಎಲ್ಲ ತೆಗೆದಿಟ್ಬಿಟ್ಟಿದ್ದೆ ನಾನು. ಇವಾಗ ಅದನ್ನೆಲ್ಲ ಫಿನಿಶ್ ಮಾಡಬೇಕು. ಊಟಕ್ಕೆ ಅಡುಗೆ ಮಾಡಬೇಕು ಇವತ್ತು. ಇದು ಕೋಸಿಟ್ಟು ಕಟ್ ಮಾಡಿಟ್ಟಿದ್ದಾರೆ, ಅದನ್ನು ಕೋಸು ಹಾಕಿ ಬೇಳೆ ಹಾಕಿ ಬಸ್ಸಾರು ಮಾಡೋಣ, ಕೋಸು ಪಲ್ಯ ಮಾಡಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಕುಚ್ಚು ವರ್ಕ್ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಟೈಮ್ ಇದ್ದರೆ ಅಡುಗೆ ಮಾಡ್ತೀನಿ, ಇಲ್ಲ ಅಂದರೆ ಮೊಸರು ತೆಗೆದಿಟ್ಟಿದ್ದೀನಿ. ಮೊಸರು ಚೆನ್ನಾಗಿ ಮಜ್ಜಿಗೆನ ಕಲಿಸ್ಕೊಂಡು ನಾನು ನನ್ನ ಮಗ ಇಬ್ಬರು ತಿಂದ್ಬಿಡ್ತೀವಿ. ಅವನಿಗೂ ಇಷ್ಟ, ನನಗೂ ಇಷ್ಟ. ಸೊ ಹಾಗಾಗಿ ಮೊಸರನ್ನ ಈಚೆ ತೆಗೆದಿಟ್ಟೆ ಫ್ರಿಜ್ಜಿಂದ. ಒಂಥರ ತುಂಬ ಕೋಲ್ಡಾಗಿದ್ದರೆ ತಿನ್ನೋಕ್ಕೂ ಒಂಥರ ಬೇಜಾರು, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಆಚೆ ತೆಗೆದಿಟ್ಬಿಟ್ರೆ ಮಧ್ಯಾಹ್ನ ತಿನ್ನೋ ಟೈಮಿಗೆ ಅದು ನಾರ್ಮಲ್ ಟೆಂಪ್ರೇಚರಿಗೆ ಬಂದಿರುತ್ತೆ ಅಂತ. ಸೊ ಈ ಥರ. ಸೊ ಇವತ್ತು ಬಂದ್ಬಿಟ್ಟು ವ್ಯಾಲೆಂಟೈನ್ಸ್ ಡೇ. ಯಾರ್ಯಾರೆಲ್ಲ ಪ್ರೀತಿ ಮಾಡ್ತೀರಾ, ಅದು ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಎಲ್ಲರಿಗೂ ಕೂಡ ವ್ಯಾಲ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ತೀನಿ. ಸೊ ಪ್ರೇಮಿಗಳ ಮಧ್ಯೆ ಅಷ್ಟೇ ಇರೋವಂಥದ್ದಲ್ಲ, ಪ್ರೀತಿ ಮಾಡೋ ಎಲ್ಲ ಸ್ನೇಹಿತರು, ಫ್ಯಾಮಿಲಿ ಮೆಂಬರ್ಸು, ಅಪ್ಪ ಅಮ್ಮ, ಮಕ್ಕಳು, ನನ್ನ ಮಗ, ಈ ಥರ ಎಲ್ಲರಿಗೂ ಅದು ಅನ್ವಯಿಸುತ್ತೆ ಪ್ರೇಮಿಗಳ ದಿನಾಚರಣೆ ಅಂದರೆ. ಸೊ ಹಾಗಾಗಿ ಎಲ್ಲರಿಗೂ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೂ ಕೂಡ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ಸೊ ನಾವೆಲ್ಲ ಅದೆಲ್ಲ ಏನು ಸೆಲೆಬ್ರೇಟ್ ಮಾಡಲ್ಲ, ಒಟ್ಟಿನಲ್ಲಿ ಚಾಕ್ಲೇಟ್ ತಂದ್ಕೊಡ್ತಾರೆ. ನೆನ್ನೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ನಮ್ಮ ಯಜಮಾನ್ರು ತರ್ತಾರೆ ಅಂತ, ಬಟ್ ನೆನ್ನೆ ತಂದಿಲ್ಲ. ಯಾಕೆಂದರೆ ಈ ಸರೌಂಡಿಂಗಲ್ಲಿ ಯಾವುದೋ ಆ ಥರ ಚಾಕ್ಲೇಟ್ ಸಿಗಲ್ಲ. ಸೊ ಹಾಗಾಗಿ ಮೋಸ್ಟ್ಲಿ ಇವತ್ತು ತರ್ಬೋದು, ಇವತ್ತು ಸಂಜೆ ತರ್ಬೋದು. ತಂದರೆ ಅದನ್ನೆಲ್ಲ ಶೇರ್ ಮಾಡ್ತೀನಿ ಆಯಿತಾ. ನಿನ್ನೆ ತೆಗ್ದಿರ್ತೀನಿ, ಮತ್ತೆ ವಾಪಸ್ ಹಂಗೆ ಇಡ್ತೀನಿ, ಹಂಗೆ ಆಯಿತು. ನಿನ್ನೆ ತೆಗ್ ತೊಗೊಂಡೆ, ಕಟ್ಟೋಣ ಅಂತ ತೊಗೊಂಡೆ, ಅಷ್ಟರಲ್ಲಿ ನಮ್ಮ ಮಾವ ಬಂದರು. ಸೊ ಹಂಗಾಗಿ ವಾಪಸ್ ತೆಗ್ದು, ಅವ್ರು ಬಂದರೆ ಏನು ಪ್ರಾಬ್ಲಮ್ ಇಲ್ಲ, ಕಟ್ತೀನಿ. ಬಟ್ ಏನಂದರೆ ಅವರೆಲ್ಲ ಬರ್ತಾರೆ ಅಂತ ಅಂದ್ರಲ್ಲ, ಅದು ಕುಚ್ಚು ಕಟ್ಟುವಾಗ ದಾರ ಕಟ್ ಮಾಡ್ತೀನಲ್ಲ, ಅದೆಲ್ಲ ಒಂಥರ ಅಂಟ್ಕೊಂಡಂಗೆ ಆಗ್ಬಿಡುತ್ತೆ, ಮತ್ತು ಕಾಲಿಗೆಲ್ಲ ಮೆತ್ಕೊಳ್ಳುತ್ತೆ. ಸೊ ಹಾಗಾಗಿ ಬೇಡ ತೆಗ್ದಿಟ್ಬಿಡು ಅಂದರು ನಮ್ಮ ಮನೆಯವರು. ಇದು ಮಾತ್ರ ದಾರ ಕಮ್ಮಿ ಆಗ್ಬಿಟ್ಟಿತ್ತು ಅಂಥೇಳಿ ಹಂಗೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಜಾಯಿನ್ ಮಾಡಿ ನಾನು ಕಟ್ಟಬೇಕು. ಅದು ಅಂದರೆ ಇನ್ನೊಂದು ಫೈವ್ ಮಿನಿಟ್ಸ್ ಕೆಲಸ ಅಷ್ಟೇ. ದಾರ ಇದ್ಬಿಟ್ಟಿದ್ದಿದ್ರೆ ಅವತ್ತೇ ಕಂಪ್ಲೀಟ್ ಆಗ್ಬಿಡ್ತಾ ಇತ್ತು, ಬಟ್ ದಾರ ಇಲ್ಲದೆ ಇರೋದಕ್ಕೆ ಥರ ಪ್ರಾಬ್ಲಮ್. ಸೊ ಇವಾಗ ದಾರ ತೊಗೊಂಡಿದ್ದೀನಿ, ದಾರ ತೊಗೊಂಡು ಬಂದೆ ನಿನ್ನೆ. ಒಂದು ಏನು ಗೊತ್ತಾ, ಒಂದು ನಾಲ್ಕು ಫ್ಲವರ್ಗೆ ಬಾರ್ಡರ್ ಥರ ಹಾಕ್ಬೇಕಾಗಿತ್ತು, ಅದಕ್ಕೆ ಥ್ರೆಡ್ ಖಾಲಿ. ಸೊ ಇವಾಗ ಥ್ರೆಡ್ ತೊಗೊಂಬಂದಿದ್ದೀನಿ, ಫಿನಿಶ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ, ಆಯಿತಾ.
ಪೂರ್ತಿ ಫಿನಿಶ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕೆ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು, ಮತ್ತು ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ದರು. ಕಟ್ ಮಾಡಿಬಿಟ್ಟು ತಿಂದ್ಬಿಟ್ಟು ಆಮೇಲೆ ಪೂಜೆ ಕೂಡ ಮಾಡೋದಿತ್ತು. ಸೊ ಪೂಜೆ ಮಾಡಿಬಿಟ್ಟು ಆಮೇಲೆ ಕುರುಬರಳ್ಳಿಗೆ ತೊಗೊಂಡೋಗೋಣ ಎಲ್ಲನೂ ಸೀರೆನ ಅಂತೇಳಿ ಅಂದ್ಕೊಂಡು ರೆಡಿ ಆದೆ. ನಾನು ಕೂಡ ಅವ್ರ ಜೊತೆ ಎಲ್ಲ ಸೇರಿಕೊಂಡು ಕಲ್ಲಂಗಡಿ ಹಣ್ಣು ತಿಂದಿದ್ದಾಯಿತು. ಸೊ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು ಕಲ್ಲಂಗಡಿ ಹಣ್ಣು. ಬಟ್ ಇವಾಗ ಆ ಥರ ರೆಡ್ ಕಲರ್ ಇರೋದು ತಿನ್ನೋದು ಕಷ್ಟನೇ, ಏನೇನೋ ಕೆಮಿಕಲ್ಸ್ ಮಿಕ್ಸ್ ಮಾಡಿಬಿಡ್ತಾರೆ ಆ ಥರ ಎಲ್ಲ ಹೇಳ್ತಾರಲ್ಲ. ಸೊ ಭಯ ಆಗುತ್ತೆ, ಏನು ಪರವಾಗಿಲ್ಲ ಆದರೂ ತಿನ್ನೋಣ ಅಂದ್ಬಿಟ್ಟು ತಿಂದಿದ್ದಾಯಿತು. ಸೊ ನನ್ನ ಮಗಂಗೆ ಅದನ್ನೇ ಹೇಳ್ತಾ ಇದ್ದೆ, ಬೀಜ ಎಲ್ಲ ಉಗಿದು ತಿನ್ನಬೇಡ, ಬೀಜ ಜೊತೆ ಅಗದು ತಿನ್ನು ಅಂತ. ಅದನ್ನೆಲ್ಲ ದುಡ್ಡು ಕೊಟ್ಟು ತೊಗೊಂಡು ತಿಂತಾರೆ, ನೀನು ಬಿಸಾಕ್ತಾ ಇದೆಯಲ್ಲ ಅಂತ. ಮಮ್ಮಿ ನೀನು ತಿನ್ನು ನೀನು ತಿನ್ನು ಅಂತೇಳಿ ಯಾವುದು ಬೀಜ ಜಾಸ್ತಿ ಇರುತ್ತಲ್ಲ ಆ ಪೀಸ್ನ ನನಗೆ ಕೊಟ್ಟಿದ್ದ, ಯಾವುದು ಬೀಜ ಇರಲ್ವೋ ಅವ್ನು ತೊಗೊಂಡಿದ್ದ. ನೀನು ಹೇಳ್ತಿಲ್ಲ ಮಮ್ಮಿ ದುಡ್ಡು ಕೊಟ್ಟು ತೊಗೊಂಡು ತಿಂತಾರೆ ಅಂತ, ಮಮ್ಮಿ ನೀನು ಫ್ರೀಯೇ ಕೊಡ್ತೀನಿ ತಿನ್ನು ಮಮ್ಮಿ ಅಂತ. ಮಕ್ಕಳು ಈಗಿನ ಕಾಲದಲ್ಲಿ ಎಷ್ಟು ಕ್ಲೆವರ್ ಆಗಿರ್ತಾರಲ್ವ, ಏನಾದರೂ ಒಂದು ಹೆಲ್ದಿ ಥರ ಇರೋದು ತಿನ್ನು ಅಂತಂದರೆ ಹಿಂಗೆ. ಅದೇ ಅನ್ಹೆಲ್ದಿ ಥರದ್ದು ಏನಾದ್ರು ತಿನ್ನು ಅಂದರೆ ಪಟ್ ಅಂತ ಕೈ ಹೋಗುತ್ತೆ ಅವರಿಗೆ. ಸೊ ಈ ಜ್ಯೂಸ್ ಆಗಿರ್ಬೋದು ಅಥವಾ ಈ ಚಾಕ್ಲೇಟ್ಸ್ ಇರ್ಬೋದು, ಆ ಥರದ್ದೆಲ್ಲ ಬೇಗ ಕೈಗೆ ಹೋಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ನಾನು ನಾನಂತೂ ಯಾ ಅಂದರೆ ನಾನು ಮುಂಚೆ ಬೀಜ ತೆಗೆದು ತಿಂತಾಯಿದ್ದಿದ್ದು, ಬಟ್ ನನ್ನ ಫ್ರೆಂಡ್ ಪಂಕಜ ಇದ್ದಾರಲ್ಲ, ಸೊ ಅವಳು ಹೇಳಿದ್ಲು ಬೀಜದ ಜೊತೆನೇ ತಿನ್ನೋ ಚೆನ್ನಾಗಿರುತ್ತೆ ಅಂತ. ಸೊ ಇದು ಬಂದುಬಿಟ್ಟು ನಾರ್ತ್ ಸೈಡೆಲ್ಲ ಇರುತ್ತೆ ಅಂದ್ಕೋತೀನಿ. ಮಾಮೂಲಿ ನಮ್ಮದು ಈ ಲೈನ್ಸ್ ಲೈನ್ಸ್ ಬರುತ್ತಲ್ಲ ಆ ಥರದ್ದಲ್ಲ, ಇದು ಫುಲ್ ಗ್ರೀನ್ ಆಗಿರುತ್ತಲ್ಲ ಆ ಥರ ಒಂದು ಇದಿದು ಕಲ್ಲಂಗಡಿ ಹಣ್ಣು. ಸೊ ಅದರಲ್ಲಿ ಬೀಜ ತುಂಬ ಸಾಫ್ಟಾಗಿರುತ್ತೆ, ಏನು ಗಟ್ಟಿ ಆ ಥರ ಎಲ್ಲ ಇರೋದಿಲ್ಲ, ಆರಾಮಾಗಿ ತಿನ್ಬೋದು ಅದು ಆ ಕಲ್ಲಂಗಡಿ ಹಣ್ಣು ಜೊತೆಗೇ. ಸೊ ನಂತರ ನೀವು ಯಾರ್ಯಾರೆಲ್ಲ ಈ ಥರ ತಿಂತೀರಾ ಬೀಜನೂ ಸೇರಿಸಿ ಕಲ್ಲಂಗಡಿ ಹಣ್ಣಲ್ಲಿ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಮತ್ತು ಕುಚ್ಚು ಯಾವ ರೀತಿ ಬಂದಿದೆ ಅಂತ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅವ್ರು ಸಿಂಪಲಾಗಿ ಕಟ್ಟೋಕ್ಕೆ ಹೇಳಿದರು, ಸೊ ಹಾಗಾಗಿ ಸಿಂಪಲಾಗಿ ಕಟ್ಟಿರೋವಂಥದ್ದು ಹೇಗೆ ಬಂದಿದೆ ಕುಚ್ಚು ವರ್ಕು ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಕುರುಬರಳ್ಳಿಗೆ ಹೋಗಿದ್ದು ಅಲ್ಲಿ ಮತ್ತು ಚೇರಲ್ಲಿ ಹತ್ಕೊಂಡು ಬಂದಿದ್ದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಹೇಗೆ ಅನ್ನಿಸ್ತು ಈ ವ್ಲಾಗ್ ಅಂತ ನನಗೆ ಕಮೆಂಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.